ಹಾ, ನಮ್ ದೊಡ್ಡಪ್ಪ, ನಮ್ ದೊಡ್ಡಪ್ಪ ಏನಾಯ್ತು?
ನಾನ್ ದೊಡ್ಡಪ್ಪ ಅಲ್ಲ,
ಯಾರು ಮತ್ತೆ ನೀನು?
ನಾನ್ Narasimharaju.
ಇವನ್ ಬಾಯಿ ಮಣ್ಣಾಕಿ ಇವ್ನು ಯಾರೋ ಲೋಪರ್ ಸೋಳ ಮಗ ಫೋನ್ ಎತ್ಕೊಂಡು ನೋಡು ನಮ್ಮನ್ನಾಕೆ ನಮ್ ದೊಡ್ಡಪ್ಪನ ಏನೋ ಮಾಡಿ ಸಾಯಾಕ್ಬಿಟ್ಟು ಅನ್ಕಂಡ್ರಿ. ಇವನು ಸಾಯಾಕ್ಬಿಟ್ಟವನೇ, ನಮ್ ದೊಡ್ಡಪ್ಪನ ಸಾಯಾಕ್ಬಿಟ್ಟು ಮೊಬೈಲ್ ಕಿತ್ಕೊಂಡ್ಬಿಟ್ಟವನ ಇವನು. ಇವನ್ ಯಾರೋ ನಮ್ಮ ದೊಡ್ಡಪ್ಪನ ಸಾಯಾಕ್ಬಿಟ್ಟವನೇ.
ಒಂದು ಮುತ್ತಿನ ಕಥೆಯ ಹೇಳಿತು, ಆ ಕಥೆಯಲ್ಲಿದ್ದ ರಾಜನಂಗೆ.
ಹಲೋ
ಹಲೋ,
ದೊಡ್ಡಪ್ಪ,
ಮಗ ಬಂದಿರ್ಬೇಕು ನೋಡಿ, ಯಾರೋ ಈಚೆ ಕೂಗಿ ಅಂತಾರ ಮಗ.
ದೊಡ್ಡಪ್ಪ,
ಓ
ಅಯ್ಯೋ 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 ಸ್ವಾಮಿ ಪರಮಾತ್ಮ. ಇದು ಕಾರ್ಗೆ
ಹಾ
ಡೀಸೆಲ್ ಹಾಕ್ಸ್ಲೋ, ಇದಕ್ಕೆ ಪೆಟ್ರೋಲ್ ಹಾಕ್ಸ್ಲೋ? ಬೆಳಿಗ್ಗೆ ಅದೇ ಹೋಗ್ಬೇಕಲ್ಲ ನಾವು, ಚೆನ್ನೈಗೆ ಹೋಗ್ಬೇಕಲ್ಲ, ಡೀಸೆಲ್ ಹಾಕ್ಸ್ಬಿಟ್ಟು ಆಮೇಲೆ ಮುಂದೆ ನಾವು ಪೆಟ್ರೋಲ್ ಹಾಕ್ಸ್ಕೊಂಡ್ಬಿಡ್ತೀವಿ ಫುಲ್ ಟ್ಯಾಂಕು ಮಾಡಿಸ್ಕೊಂಡು, ಆಮೇಲೆ ಒಂದ್ ಫುಲ್ ಬ್ಯಾಗು ಬಟ್ಟೆ ತುಂಬ್ಕೊಂಡ್ಬಿಟ್ಟು ಮುಂದ್ಗಡೆ ಡಿಕ್ಕಿ ಒಳಗೆ ಹಿಂದ್ಗಡೆ ಡಿಕ್ಕಿ ಒಳಗೆ ಇಕ್ಕೊಂಡು ಮುಂದ್ಗಡೆ ಇಂಜಿನ್ ಒಳಗೆ ಕೂತ್ಕೊಂಡು ಓಡಿಸ್ಕೊಂಡು ಹೋಗ್ಬಿಡೋಣ ಕಾರು.
ಹಾ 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 ಹಾ
ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಕಾಲಲ್ಲಿ ಬ್ರೇಕ್ ತುಳಿಬೇಕು, ಆಯ್ತಾ?
ಆಯ್ತು.
ಕಾಲಲ್ಲಿ ಬ್ರೇಕ್ ತುಳಿದು ಕೈಯಲ್ಲಿ ಕ್ಲಚ್ ಹಿಡಿಬೇಕು,
ಹಾ
ಸ್ಟೇರಿಂಗು ಕೈಯಲ್ಲಿ ತಿರುಗಿಸ್ಬೇಕು, ಆಯ್ತಾ?
ಹಾ
ತಿರುಗಿಸ್ಕೊಂಡು ಹೋಗ್ಬೇಕಾದ್ರೆ
ಹಾ
ಒಂದ್ ಅಂಶ ಬರುತ್ತೆ. ಆ ಅಂಶದಿಂದ ಎಡಗಡೆಗೆ ತಗೊಂಡ್ರೆ ಬುಲೇರಾಬಾದ್, ಬುಲೇರಾಬಾದಿಂದ ತಿರ್ಗಾ ಮುಂದಕ್ಕೆ ಹೋದ್ರೆ ನಿಜಾಮಾಬಾದ್, ನಿಜಾಮಾಬಾದಿಂದ ಮುಂದಕ್ಕೆ ಹೋದ್ರೆ ಅಲಹಾಬಾದ್, ಅಲಹಾಬಾದಿಂದ ಹಿಂದಕ್ಕೆ ಹೋದ್ರೆ ಜಹಾಂಗೀರಾಬಾದ್, ಜಹಾಂಗೀರಾಬಾದಿಂದ ಎಡಗಡೆಗೆ ಹೋದ್ರೆ ಮುದ್ರಾಬಾದ್, ಮುದ್ರಾಬಾದಿಂದ ಹಿಂದಕ್ಕೆ ಬಂದ್ರೆ ಗಂಗೀರಾಬಾದ್, ಗಂಗೀರಾಬಾದಿಂದ ಮುಂದಕ್ಕೆ ಬಂದ್ರೆ ಸುಲ್ಲಾಮಾಬಾದ್, ಆಮೇಲೆ ಬಂದ್ರೆ ನಮ್ದು ನಗರ, ಆಯ್ತಾ?
ಹಾ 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 ಹಾ
ಕ್ಲೀನಾಗಿ ಅಡ್ರೆಸ್ ಗೊತ್ತಾಯ್ತಾ?
ಇದು ಯಾರಿಗ್ ಮಾಡಿರೋದು ನೀವು?
ಹಾ, ನಮ್ ದೊಡ್ಡಪ್ಪ, ನಮ್ ದೊಡ್ಡಪ್ಪ ಏನಾಯ್ತು?
ನಾನ್ ದೊಡ್ಡಪ್ಪ ಅಲ್ಲ,
ಯಾರು ಮತ್ತೆ ನೀನು?
ನಾನ್ Narasimharaju.
ಇವನ್ ಬಾಯಿ ಮಣ್ಣಾಕಿ ಇವ್ನು ಯಾರೋ ಲೋಪರ್ ಸೋಳ ಮಗ ಫೋನ್ ಎತ್ಕೊಂಡು ನೋಡು ನಮ್ಮನ್ನಾಕೆ ನಮ್ ದೊಡ್ಡಪ್ಪನ ಏನೋ ಮಾಡಿ ಸಾಯಾಕ್ಬಿಟ್ಟು ಅನ್ಕಂಡ್ರಿ. ಇವನು ಸಾಯಾಕ್ಬಿಟ್ಟವನೇ, ನಮ್ ದೊಡ್ಡಪ್ಪನ ಸಾಯಾಕ್ಬಿಟ್ಟು ಮೊಬೈಲ್ ಕಿತ್ಕೊಂಡ್ಬಿಟ್ಟವನ ಇವನು. ಇವನ್ ಯಾರೋ ನಮ್ಮ ದೊಡ್ಡಪ್ಪನ ಸಾಯಾಕ್ಬಿಟ್ಟವನೇ, ಸಾಯಾಕ್ಬಿಟ್ಟವನೇ, ಸಾಯಾಕ್ಬಿಟ್ಟವನ್ ಕಣ್ರಿ. ನಮ್ ದೊಡ್ಡಪ್ಪನ ಏನ್ ಮಾಡ್ದೆ?
ನೀವ್ ಯಾರು ಹೇಳಿ? ನೀವ್ ಯಾರು ಹೇಳಿ?
ಹಾ, ನಮ್ ಗುಲ್ಜಾರ್ ಮಾಮಾದು.
ನೀವು ಗುಲ್ಜಾಮಾಬಾದ್, ಗುಲ್ಜಾಮಾಬಾದ್, ಗುಲಾಮ್ ಗುಲಾಮ್ ಚಾಬಾದ್, ಇಕ್ಕ ಗುಲಾಮ್ ಚಾಬಾದ್, ಗುಲಾಮ್ ಚಾಬಾದ್, ಗುಲಾಮ್ ಚಾಬಾದ್.
ಹಲೋ ಅಣ್ಣ ಅಣ್ಣ ಅಣ್ಣ
ಮೊಬೈಲ್ ಕಿತ್ಕೊಳಕ್ ಹೋಗಿನಿ ಸ್ಯಾಟ ನನಗೆ. ನಂದೇನೋ ಒಂದು ಕೈಲಿ ಹಿಡ್ಕೊಂಡ್ ಬರಕ್ ನನ್ನ ಕೈಲಿ ಆಗಲ್ಲ, ಮೊಬೈಲ್ ಕಿತ್ಕೊಂಡ್ ಬರ್ತೀನಿ ನಾನು.
ಅಣ್ಣ, ಅಣ್ಣ. ಅಣ್ಣ, ಎಲ್ಲಿದ್ಯಾ ನೀನ್ ಹೇಳು.
ಮೊಬೈಲ್ ಕತ್ಕೊಂಬರ ಕಳ್ಳನ್ ಮಾಡ್ಕೊಂಡ ಯಾ ಗುಲ್ಜಾಮಾಬಾದು, ಏ ಗುಲ್ಜಾಮಾಬಾದು.
ಹ್ಮ್.
ಮತ್ತೆ
ಅಣ್ಣ.
ನಮ್ಮ ಗುಲ್ಜಾಮಾಬಾದ್ ಅಂತ ಮೊಬೈಲ್ ಕಿತ್ಕೊಂಡ್ ಬಂದಿದ್ದೀನಿ ಅಂತ ಇವ್ನ ಯಾರೋ ಮಾಡ್ಯವ್ ನೋಡು. ನನಗೆ ನಮ್ಮ ನನ್ ಕೊಟ್ಟ ಗುಲ್ಜಾಮಾಬಾದ್ ಅಂತ.
ಅಣ್ಣ.
ಗುಲ್ಜಾಮಾಬಾದ್ ಅಂತ ಅದೆಂತದ
ಅಣ್ಣ, ಅಣ್ಣ, ಅಣ್ಣ.
ಮಾಡು ಅದ್ಯಾರ
ಅಣ್ಣ. ಆ.